ಪಾದ ಮೇಲೆ ಶ್ವಾನಾಸನ.
ಎಲ್ಲರಿಗೂ ಹರಿ ಓಂ. ಇದು ನಮ್ಮ ಯೋಗ ಗುರುಗಳ ನವರಾತ್ರಿ ದಿನದ
ಎಡಪಾದ ಮೇಲೆ, ಕೆನ್ನೆಯನ್ನ ನೆಲಕ್ಕೆ ಸ್ಪರ್ಶ ಮಾಡಿರ್ತೀವಿ. ಹಸ್ತಗಳನ್ನ ಮಾತ್ರ ನಾವು ಒತ್ತಿರ್ತೀವಿ.
ವಿಶೇಷ ಯೋಗಾಸನಗಳು ಇದು. ನಮ್ಮ ಗುರುಗಳು ಹೇಳಿಕೊಡುತ್ತಿದ್ದಾರೆ.
ಮೊಣಕೈ ಮೇಲಿದೆ, ಗಮನಿಸ್ಕೊಳ್ಳೋಣ ಸ್ಥಿತಿನ.
ಈ ಯೋಗಾಸನದಲ್ಲಿ ನಾವು ಗುರುಗಳು ಅಂತ ಹೇಳೋದಿಲ್ಲ, ಅಕ್ಕ ಅಂತ ಕರಿತೀವಿ ನಾವು ಪ್ರತಿಯೊಬ್ಬರೂ.
ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೇಲೆತ್ತಬೇಕು ಕಾಲು.
ಚಿಕ್ಕೋರು ದೊಡ್ಡೋರು ಯಾರೇ ಇದ್ದರೂ ಅವ್ರನ್ನೆಲ್ಲ ನಾವು ಅಕ್ಕ ಅಣ್ಣಂದಿರು ಅಂತ ಎಲ್ಲರನ್ನು ಸಮಾನತೆಯಾಗಿ ಕಾಣ್ತೀವಿ.
ಹಾಗೆ ಅದೇ ಕಾಲನ್ನ ಪಕ್ಕಕ್ಕೆ ಇಡ್ತಾ ನಿಂತ್ಕೋತೀವಿ. ವೀರಭದ್ರಾಸನ.
ಈಗ ನಮ್ಮ ತುಳಸಿ ಅಕ್ಕವರು ಹೇಳಿಕೊಡ್ತಾ ಇರೋದು ಈ ನವರಾತ್ರಿ ದಿನದ ವಿಶೇಷ ಆಸನಗಳನ್ನು, ದುರ್ಗಾಸನ, ಈ ಥರ ದುರ್ಗಾಸನಗಳ ಬಗ್ಗೆ ನಮಗೆ ತಿಳ್ಕೊಡ್ತಿದ್ದಾರೆ.
ಹಾಗೆ ಈ ಹಸ್ತನ ನಾವು ಯಾವ ಕಾಲು ಮಡಚಿ ನಿಂತ್ಕೊಂಡಿರ್ತೀವಲ್ಲ ಅದೇ ಕಾಲನ್ನು ಮಡಚ್ಕೊಳ್ತಾ ಹಿಂದೆ ಇಟ್ಕೊಳ್ತಾ ಈ ಕಾಲು ನೇರ ಮಾಡಿರ್ಬೇಕು.
ನೀವು ಸಹ ತಿಳ್ಕೊಳ್ಳಿ, ಮನೆಯಲ್ಲಿ ಅಭ್ಯಾಸ ಮಾಡಿ.
ಜಾನು ಶೀರ್ಷಾಸನ. ಉಸಿರು ತೆಗೆದುಕೊಳ್ತಾ ಹಸ್ತ ಮೇಲೆ, ಉಸಿರು ಬಿಡ್ತಾ ಮುಂದೆ.
ನಾವು ನಮ್ಮ ತುಳಸಿ ಅಕ್ಕ ಮಾಡಿರುವಂಥ ಕೆಲವೊಂದು ವೀಡಿಯೋಸ್ನ ನಾನು ಬ್ಲಾಗ್ಸ್ ಥರ ಮಾಡಿ ಹಾಕ್ತಾ ಇರ್ತೀನಿ ಸ್ವಲ್ಪ ಸ್ವಲ್ಪ. ನೀವು ಸಹ ಮನೆಯಲ್ಲಿ ಯೋಗ ಮಾಡಿ ತಿಳ್ಕೊಂಡು ನೀವು ಕಲ್ತ್ಕೊಂಡು ತುಂಬ ಚೆನ್ನಾಗಿ ಮಾಡಿ ನಿಮ್ಮ ಆರೋಗ್ಯಗಳನ್ನು ಚೆನ್ನಾಗಿ ಮಾಡ್ಕೊಳ್ಳಿ.
ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಮೇಲೆ, ಹಾಗೆ ಹಿಂದೆ ಬರ್ತಾ ಉಸಿರು ಬಿಡ್ತಾ ಹಸ್ತಗಳು ಹಾಗೆ ಹಿಂದೆ ಬರ್ತಾ
ಈ ಇದೇ ಥರ ಶಿಬಿರ ಎಲ್ಲಾದರೂ ಉಚಿತ ಶಿಬಿರಗಳು ಯೋಗಾಸನದ ನಡೀತಾ ಇದ್ದರೆ ದಯವಿಟ್ಟು ಯಾರೂ ತಪ್ಪಿಸ್ಕೋಬೇಡಿ, ಹೋಗಿ ಉಚಿತ ಸೇವೆಯನ್ನು ಪಡೀರಿ.
ಒಂದು ಬಾರಿ ಮಾರ್ಜಾಲ ಶ್ವಾಸ. ಮಾರ್ಜಾಲ ಶ್ವಾಸ ಎಲ್ರಿಗೂ ಗೊತ್ತಿದೆ ಅಲ್ಲ? ಉಸಿರು ತೆಗೆದುಕೊಂಡು ಉಸಿರು ಬಿಟ್ಟೆ ಒಂದೇ ಬಾರಿ. ಹಾಗೆ ಬಲಪಾದ ಶ್ವಾನಾಸನ.
ತುಂಬ ನಮಗೋಸ್ಕರ ಗುರುಗಳು ಸಹ ಬಂದು ಉಚಿತವಾಗಿ ಹೇಳ್ಕೊಡ್ತಾರೆ. ಅವ್ರಿಗೊಂದು ಕೃತಜ್ಞತೆಗಾದರೂ ನಾವು ಹೋಗಿ ಕಲಿಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನೇರ ಇರೋ ಕಾಲು ನೇರವಾಗಿ ಪಕ್ಕಕ್ಕಿಡ್ತಾ ವೀರಭದ್ರಾಸನ ಸ್ಥಿತಿಯಲ್ಲಿ ಬೆನ್ನು ನೇರ ಇರಬೇಕು, ನೇರ
ಪ್ಲೀಸ್ ಎಲ್ಲರೂ ಸಹ ಹೋಗಿ ಕಲೀರಿ. ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಇಟ್ಕೊಬೇಕು. ಹೆಚ್ಚೆಚ್ಚು ನಾವು ಹಾಸ್ಪಿಟಲ್ಗೆ ಹೋಗಬಾರ್ದು.
ಹಾಗೆ ಹಸ್ತಗಳನ್ನು ಬಿಡಿಸ್ತಾ
ನಮ್ಮ ಗುರುಗಳು ಸಹ ಅವರು ಸಹನೆಯಿಂದ ನಮಗೆ ಯೋಗ ತರಬೇತಿಯನ್ನು ಕೊಡ್ತಿದ್ದಾರೆ.
ಈ ಪಾದ ಒಳಗಡೆ ನೇರ ನೇರ ಮಾಡ್ತಾ ಹಿಂದೆಯಿಂದ ಉಸಿರು ತೆಗೆದುಕೊಳ್ತಾ ಉಸಿರು ಬಿಡ್ತಾ ಮೇಲೆ.
ನಮಗೆ ಬರಲ್ಲಪ್ಪ ಹೆಂಗಪ್ಪ ಹಾಕೋದು ಅಂತ ಯೋಚನೆ ಮಾಡಬೇಡಿ. ಕ್ಲಿಯರಾಗಿ ಅವರೇ ನಮಗೆ ಸುಲಭ ರೀತಿಯಾದಂತಹ ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತಾರೆ.
ಇದಕ್ಕೊಂದು ಸರಳವಾಗಿ ನಿಂತ್ಕೊಳ್ತಾ ಮುಂದೆ
ಆ ಥರ ಮಾಡ್ತಾ ಹೋದರೆ ದಿನೇ ದಿನೇ ನಮಗೆ ಬರುತ್ತೆ.
ನಿಧಾನ ಉಸಿರು ತೆಗೆದುಕೊಳ್ತಾ ಮುಂದೆ, ಉಸಿರು ಬಿಡ್ತಾ ಹಸ್ತಗಳನ್ನು ಬಿಡ್ತಾ
ಮತ್ತು ಎಷ್ಟೋ ಜನಕ್ಕೆ back pain, sugar, B P ಮತ್ತು ಮನಸ್ಸಿನಲ್ಲಿ ಏಕಾಗ್ರತೆ ಎಲ್ಲ ತುಂಬ ಚೆನ್ನಾಗಿ ಎಲ್ಲರಿಗೂ ನೆಮ್ಮದಿ ಅನ್ನೋದು ಒಂದು ಸಿಗ್ತಿದೆ.
ಬದ್ಧಕೋನಾಸನ ಸ್ಥಿತಿ ಮಾಡಿದ್ವಾ ನಿನ್ನೆ? ಬದ್ಧಕೋನಾಸನ ಸ್ಥಿತಿ. ಬದ್ಧಕೋನಾಸನ. ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಅಧೋಮುಖ ಕೋನಾಸನ.
ಮತ್ತು ನಮಗೆ ಯಾರಾದ್ರೂ ಈ ಥರ ಯೋಗ ತರಬೇತಿ ಹೇಳ್ಕೊಡೋಂಥ ಗುರುಗಳು ಸಿಕ್ಕಿದಾಗ ನಾವು ಅದನ್ನು ದಯವಿಟ್ಟು ಉಪಯೋಗ ಪಡಿಸ್ಕೊಬೇಕು.
ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಮೇಲೆ ಬರ್ತಾ ಹಾಗೆ ವೀರಾಸನ,
ಎಲ್ಲರೂ ಸಹ ನಿಮ್ಮ ನಿಮ್ಮ ಊರಿನಲ್ಲಿ ಯಾರೆಲ್ಲ ಶಿಬಿರ ಇದೆಯೋ ತಿಳ್ಕೊಂಡು ಖಂಡಿತವಾಗಿ ಹೋಗಿ ಅಲ್ಲಿ ಪಡೀರಿ.
ಸುಪ್ತ ವೀರಾಸನ.
ಜಿಮ್ಗೆ ಅದೆಲ್ಲ ಹೋಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು. ನಮ್ಮ ತರಬೇತಿಗಳಲ್ಲೂ ಮುಂದಿನ ಮುಂದಿನ ಕ್ಲಾಸಲ್ಲಿ ಆಹಾರದ ಬಗ್ಗೆಯೂ ಸಹ ಮಾಹಿತಿಯನ್ನು ಕೊಡ್ತಾರೆ.
ನಿಧಾನವಾಗಿ ಮೇಲೆ ಬರ್ತಾ ಮೊಣಕಾಲನ್ನ ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡದಾಗಿ ಮಾಡ್ತಾ ಮಂಡೂಕಾಸನ.
ಆಗ ನಾನೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗಿ ಯೋಗಾಸನಗಳು ನಮ್ಮ ಬಗ್ಗೆ ತಿಳ್ಕೊಂಡು ನಾವು ಮಾಡೋದ್ರಿಂದ ನಮ್ಗೆ ತುಂಬ ಉಪಯೋಗ ಇದೆ.
ಮೊಣಕಾಲನ್ನ ದೊಡ್ಡದು ಮಾಡಬೇಕು, ಹಿಂದೆಗಡೆ ಹಿಂಡಿನ ಹಿಡ್ಕೊಂಡಿರ್ಬೇಕು. ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ನಮ್ಮ ಎದೆ ಮತ್ತು ಗಲ್ಲವನ್ನ ನೆಲಕ್ಕೆ ಸ್ಪರ್ಶ ಮಾಡಬೇಕು.
ಎಂತೆಂಥ ತುಂಬ ಕ ಎಂಥ ಹೇಳೋಕ್ಕೆ ಆಗಲ್ಲ ಕಾಯಿಲೆಗಳಿಗೆಲ್ಲ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಉದಾಹರಣೆಗೆ ನನಗೇನೆ ಅಷ್ಟೇ ತುಂಬ ದೂರ ನಡೆಯೋಕ್ಕಾಗ್ತಿರ್ಲಿಲ್ಲ.
ನಿಧಾನವಾಗಿ ಮೇಲೆ ಬರ್ತಾ ಎರಡು ಪಾದಗಳನ್ನು.
ಸೇರಿಸ್ತಾ ಮಾತೆ ದುರ್ಗೆಯಲ್ಲಿ ಮಂತ್ರಗಳನ್ನು ಅರವೊಂದೇ ಒಂದು ಆಸನದಲ್ಲಿ ನಮಸ್ಕಾರ ಮಾಡ್ತಾ ವಾಪಸ್ ಮೇಲೆ ಬರ್ಬೇಕು.
ನನಗೆ ಎಡಕಾಲು ತುಂಬ ಏಟ ಆಕ್ಸಿಡೆಂಟ್ ಆಗಿ ಏಟಾಗಿದೆಯಲ್ವ, ಅದರಿಂದ ನಡೆಯೋಕ್ಕಾಗ್ತಿರ್ಲಿಲ್ಲ. ಮನೆಯಲ್ಲೇ ಇದ್ದು ಗಸೆ ಆ ಥರ ಬರೋದು. ಈಗ ನನ್ನ ಮೈಂಡು ಸಹ ತುಂಬ ರಿಲ್ಯಾಕ್ಸ್ ಆಗಿದೆ.
ಅಕ್ಕ, ಇದು ಒಂಬತ್ತು ದಿನಕ್ಕೆ ಸೇಮ್ ಇಲ್ಲ ಬೇರೆ ಬೇರೆ ಇದೆ?
ಮತ್ತು ಎಷ್ಟು ದೂರ ಬೇಕಾದರೂ ನಡೆಯೋ ಅಂಥ ಸ್ವಲ್ಪ ಶಕ್ತಿ ಇದೆ.
ಇಲ್ಲ, ಎಲ್ಲ ಸೇಮ್. ಮಂತ್ರ ಬೇರೆ? ಮಂತ್ರಗಳು ಬೇರೆ ಬೇರೆ.
ಚೆನ್ನಾಗಿ ಓಡಾಡೋಕ್ಕೆ ಆಗುತ್ತೆ. ಅಲ್ಲಿ ಮಾಡುವಂಥ ಪ್ರತಿಯೊಂದು ಅಗ್ನಿಹೋತ್ರ ಆಗಿರ್ಬೋದು, ಎಲ್ಲನೂ ನಮ್ಮ ಮೈಂಡ್, ನಮ್ಮ ಮೆದುಳಿನ ಮೇಲೆ ತುಂಬ ಒಳ್ಳೆಯ ಪರಿಣಾಮ ಬೀರುತ್ತೆ.
ಮಾಡ ಬಲಕ್ಕೆ ಪಕ್ಕ ಇಟ್ಟ ಮೇಲೆ ಧಾರಣ ವೀರಭದ್ರಾಸನ ಸ್ಥಿತಿ. ವೀರಭದ್ರಾಸನ.
ಮತ್ತು ಒಳ್ಳೆಯ ಆಕ್ಸಿಜನ್ನು ನಮಗೆ ಇದಾಗುತ್ತೆ.
ತ್ರೈಮುಖ ಏಕಪಾದ ಪಶ್ಚಿಮೋತ್ತಾನಾಸನ.
ಅಲ್ಲಿ ಏಜ್ ಅಂತ ಏನೂ ಇಲ್ಲ, ಎಲ್ಲರೂ ಸಹ ಮಾಡ್ಬೋದು.
ಯಾವ ಕಾಲ್ ಬೆಂಡ್ ಆಗಿದೆಯೋ ಅದನ್ನ ಹಿಂದೆ ಮಡಚ್ಕೊಳ್ಳಿ.
ನಮಗೆ ಗೊತ್ತಿಲ್ಲದಿದ್ದನ್ನು ನಾವು ಗೊತ್ತು ತಿಳ್ಕೊಂಡು ಸಹ ಮಾಡ್ಬೋದು.
ಈಗ ಬಲಗಾಲ್ ನೇರ ಇರಬೇಕು, ಎಡಗಾಲ್ ಮಡ್ಚ್ಕೋಬೇಕು. ಅವಾಗ್ಲೇ ಮಾಡಿದೀವಲ್ಲ, ಅದಕ್ಕೆ ಆಪೋಸಿಟ್ ಕಾಲ್ ಮಾಡಬೇಕು.
ನಮ್ಮ ಕೈಯಲ್ಲಿ ಎಷ್ಟು ಪ್ರಯತ್ನ ಆಗುತ್ತೋ ಫಸ್ಟ್ ಫಸ್ಟು ಅಷ್ಟು ನಾವು ಮಾಡ್ತಾ ಹೋದರೆ, ಹೇ ಯೋಗ ಮಾಡ್ತಾ ಹೋಗ್ತಿದ್ರೆ ಮುಂದೆ ನಮಗೆ ಪ್ರತಿಯೊಂದು ಬರುತ್ತೆ.
ಅಕ್ಕ, ಹೊರಮುಖವಾಗಿ, ಅಂದ್ರೆ ಹೊರಮುಖವಾಗಿ ಮಾಡ್ಬೇಕಾಗ್ಬೇಕು.
ತುಂಬ ಚೆನ್ನಾಗಿ ತಿಳಿಸಿ ಹೇಳ್ತಾರೆ.
ಅಕ್ಕ, ಕಾಲ್ ಹೊರಗಡೆ ಹೋಗ್ಬೇಕು.
ನಮಗಂತೂ ನಮಗೆ ಸಿಕ್ಕಿರೋಂಥ ಗುರುಗಳು ತುಳಸಿ ಅಕ್ಕ ಆಗಲಿ, ಮಂಜಣ್ಣ ಆಗಲಿ ತುಂಬ ಚೆನ್ನಾಗಿ ಹೇಳಿ ಹೇಳ್ಕೊಟ್ಟಿದ್ದಾರೆ.
ಹಾ, ಅದು ನೇರ ಮಾಡಿ. ಬಲಕಾಲ ನೇರ ನೇರ ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಮುಂದೆಯಿಂದ ನೇರ.
ಅವರ ಮಕ್ಕಳಿಗೂ ಸಹ, ಅವರ ಮಗಳು ತುಂಬ ಚಿಕ್ಕವಳು.
ಬಲಕ್ಕೆ ತಿರ್ಗೋಣ. ಈಗ ಬಲಕ್ಕೆ ತಿರ್ಗೋಣ. ಉಸಿರನ್ನ ಬಿಡ್ತಾ ಮುಂದೆ ಬರ್ಬೇಕು.
ಈ ಲಾಸ್ಟ್ ವಿಡಿಯೋದಲ್ಲಿ ಆ ಮಗುದು ಕ್ಲಿಪ್ ಹಾಕಿದ್ದೀನಿ ನೋಡಿ.
ವಾಪಸ್ ಕುತ್ಕೊಳ್ಳಿ, ಕುತ್ಕೊಳ್ಳಿ ವಾಪಸ್.
ಎಷ್ಟು ಚೆನ್ನಾಗಿ ಅನ್ನ ಅನ್ನ ತಿನ್ನುವಾಗ ಹೇಳ್ಬೇಕಾಗಿರೋ ಪ್ರಾರ್ಥನೆಯನ್ನು ಎಷ್ಟು ಚೆನ್ನಾಗಿ ಎಷ್ಟು ಮುದ್ದಾಗಿ ಹೇಳ್ತಾ ಇದ್ದಾಳೆ ಅಂದರೆ ತುಂಬ ಖುಷಿಯಾಗುತ್ತೆ.
ಬಲಕಾಲ ಚಾಚಿ. ಈ ಕಾಲು ಹೊರಗಡೆಯಿಂದ. ಹಾ.
ಅಷ್ಟು ಸಣ್ಣ ಮಗು ಆ ಥರ.
ನಮಃ.
ಇದೆಲ್ಲನೂ ನಮ್ಮ ಕ್ಲಾಸಲ್ಲಿ ನಡೆಯುತ್ತಿರುವಂತಹ ಅಗ್ನಿಹೋತ್ರಕ್ಕೆ ಸಿದ್ಧ ಮಾಡ್ಕೊಳ್ತಾ ಇದ್ದೀವಿ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ಪ್ರಚೋದಯಾತ್ ಸ್ವಾಹ.
ಅಗ್ನಿಹೋತ್ರಕ್ಕೆಲ್ಲ ರೆಡಿ ಮಾಡಿಕೊಂಡು ಮಂತ್ರಗಳನ್ನೆಲ್ಲ ಓದುತ್ತಾ ನಾವು ರೆಡಿ ಮಾಡಿಕೊಂಡು ಅಗ್ನಿನ
ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್ ಸ್ವಾಹ.
ಅಗ್ನಿ ಮಾಡಿದ್ದೀವಿ ಅಗ್ನಿಕುಂಡದಲ್ಲಿ. ಮತ್ತು ಅಗ್ನಿಯಲ್ಲಿ ಬೆ ಅದರಲ್ಲಿ ನಾಟಿ ಹಸುವಿನ ಸಗಣಿ ಬೇರೆಯೇ ಇದೆ, ಮತ್ತು ತುಪ್ಪ ಇದೆ, ಮತ್ತು ಅಶ್ವತ್ಥ ಮರದ ಕಡ್ಡಿಗಳಿದೆ.
ಓಂ ಸುಬ್ರಹ್ಮಣ್ಯ ದೇವಾಯ ಇದಂ ನಮಃ. ಓಂ
ತುಂಬ ಚೆನ್ನಾಗಿ ಅದರಿಂದ ಬರೋಂಥ ಹೊಗೆ ತೊಗೊಂಡ್ರೆ ನಮಗೆ ಆಮ್ಲಜನಕ ಚೆನ್ನಾಗಿ ಬರುತ್ತೆ. ನೀವು ಸಹ ಮನೆಯಲ್ಲಿ ಅಗ್ನಿಹೋತ್ರ ಮಾಡಿ ಮನೆಯಲ್ಲಿರೋಂಥ ಕ ನೆಗೆಟಿವ್ ಎನರ್ಜಿ ಆಗಲಿ, ಪಾಸಿಟಿವ್ ಕೆಟ್ಟದ್ದು ಒಂದು ಯಾವುದೇ ಇದ್ದಿದ್ರೂ ಹೊರಗಡೆ ಹೋಗುತ್ತೆ, ಒಳ್ಳೇದು ಯಾವತ್ತೂ ನಮಗೆ ಸಿಗುತ್ತೆ. ಯಾವುದೇ ಒಂದು ಹಳೆ ಕಾಲದಲ್ಲಿ ಹೇಳಿರೋಂಥ ವಿಚಾರಗಳು ಸುಳ್ಳಲ್ಲ. ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ.
ಸದಾಪೂರ್ಣೆ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನವೈರಾಗ್ಯ ಸಿದ್ಧತಂ ಭಿಕ್ಷಾಂದೇವಿ ಚ ಪಾರ್ವತಿ ಬೊಮ್ಮಾರ್ಪಣಂ ಬೊಮ್ಮಾವಿಗಿ ಬೊಮ್ಮನಾವುದಂ ಕಣ್ಣ ಸಮಾಧಿನ ಶ್ರೀರಾಮ ಕೃಷ್ಣ ಪರಮಸ್ತು. ಮಾತೃದೇವೋ ಭವ, ಅತಿಥಿ ದೇವೋ ಭವ, ಮಾಸ್ಟರ್ ದೇವೋ ಭವ. ಹರಿ ಓಂ.
ಸುಖಿ ಭವ. ಅನ್ನದಾತ ಸುಖಿ ಭವ.